Vishvaradyara Puraanaವನ್ನ ಶಕಾಪುರದ ಎಲ್ಲ ಭಕ್ತರಿಗೆ ಬೋಧನೆಯನ್ನ ಮಾಡಿ, ಮಳೆಯಿಲ್ಲದ ಆ ಊರಿಗೆ ಭಯಂಕರ ಮಳೆಯನ್ನ ಬರುವ ಹಾಗೆ ಮಾಡಿ, ಮಳೆ ಬಂದ್ರ ಪ್ರಸಾದ ಹಾಳಾಗ್ತದ್ರಿಯಪ್ಪ ಅಂತ ತಿಳ್ಕೊಂಡು ಭಕ್ತರು ವಿಚಾರ ಮಾಡಿದಾಗ, ಮಳೆ ಬಂದ್ರ ಪ್ರಸಾದ ಹಾಳಾಗ್ತದ, ಮಳೆ ಬರದಿದ್ರೆ ನಿಮ್ಮ ಬದುಕು ಹಾಳಾಗ್ತದೆ, ಯಾವುದು ಬೇಕು ಆಯ್ಸ್ಕೋರಿ ಅಂತ ಹೇಳಿ ಸುಮ್ಮನೆ ಸ್ತಬ್ಧವಾಗಿ ಕುಂತಿರುವ ಭಕ್ತರ ಮನಸ್ಥಿತಿಯನ್ನು ಅರಿತು ವಿಶ್ವಾರಾಧ್ಯರು ಆ ಪುರಾಣದ ವೇದಿಕೆಯಲ್ಲಿ ನೀರು ಬರದ ಹಾಗೆ ತಮ್ಮ ಬೆತ್ತದಿಂದ ಗೆರೆಯನ್ನ ಹಾಕಿ ದಿಗ್ಬಂಧನ ಮಾಡಿ ಸಿಕ್ಕಾಪಟ್ಟೆ ಮಳೆಯಾಯಿತು. ಅಲ್ಲಿ ಒಂದನಿ ನೀರು ಬರಲಿಲ್ಲ, ಯಾರಿಗೆ ಒಂದನಿ ನೀರು ಸಿಗಲಿಲ್ಲ, ಪ್ರಸಾದ ತೊಯ್ಲಿಲ್ಲ. ಆ ರೀತಿಯ ಭಕ್ತರನ್ನು ಉದ್ಧಾರ ಮಾಡಿ ಮಳೆಯನ್ನ ತರಿಸಿಕೊಟ್ಟು ಶಕಾಪುರ ಭಕ್ತರ ಮನೆಯಲ್ಲಿ ಮನದಲ್ಲಿ ನೆಲೆ ನಿಂತು ಆ ಊರನ್ನ ಬಿಟ್ಟು ಮುಂದೆ ಪ್ರಯಾಣ ಬೆಳೆಸಿದ್ದಾರೆ ಅನ್ನುವಂತ ವಿಷಯವನ್ನ ತಾವೆಲ್ಲರೂ ಕೂಡ ಕೇಳುತ್ತಾ ಇದ್ದೀರಿ. ಇವತ್ತು ಏನಾಗ್ತದ ಪುರಾಣದೊಳಗೆ, ವಿಶ್ವಾರಾಧ್ಯರು ಎಲ್ಲಿ ಬರ್ತಾರೆ, ಏನ್ ಮಾಡ್ತಾರ ಅನ್ನೋದು ಹೇಳೋಕ್ಕಿಂತ ಪೂರ್ವದೊಳಗೆ ಬರುತ್ತಿರುವ ಜನಸಾಗರ ಅಂತ ಟೈಟಲ್ ಹಾಕಿ ನಿಮ್ಮೆಲ್ಲರ ಫೋಟೋಗೆ ನಮ್ಮ ಫೋಟೋ ಹಾಕಿಲ್ಲ, ನೀವೆಲ್ಲರ ಫೋಟೋ ಬಂದ್ರ ಸಾಕು, ನಮ್ಮ ಫೋಟೋ ಬಂದಕ್ಕಿಂತ ಹೆಚ್ಚಿಗೆ ಖುಷಿ ಆಯ್ತು. ಬಹಳ ಈ ಸುದ್ದಿಯನ್ನ ದೊಡ್ಡ ಪ್ರಮಾಣದೊಳಗೆ ಇಲ್ಲಿ ಎಷ್ಟು ಜನ ಸೇರಕತ್ತದ, ಹೆಂಗ ಪುರಾಣ ನಡೆದದ ಅನ್ನುವಂತ ವಿಷಯವನ್ನ ದಿನೇ ದಿನೇ ಪತ್ರಿಕೆಯಲ್ಲಿ, ಆಮೇಲೆ ಅವ್ರದೊಂದು ಟಿವಿ ಚಾನಲ್ ಅದ, ಯೂಟ್ಯೂಬ್ ಚಾನಲ್ ಅದ, ಆ ಚಾನಲ್ ಮುಖಾಂತರ ನಾಡಿನ ತುಂಬೆಲ್ಲವೂ ಕೂಡ ನಮ್ಮ ಕಾರ್ಯಕ್ರಮದ ಸುದ್ದಿಯನ್ನ, ಜಾನುವಾರು ಜಾತ್ರೆಯ ಸುದ್ದಿಯನ್ನ ಪ್ರಸಾರ ಮಾಡುತ್ತಿರುವ ಆತ್ಮೀಯ ಅಳಿಯ ಶಿಷ್ಯೋತ್ತಮನಾಗಿರ್ತಕ್ಕಂಥ ಸಚಿನ್ ಇಂಡಿ ಅವರಿಗೆ ಒಂದ್ಸಲ ಜೋರಾದ ಚಪ್ಪಾಳೆಯನ್ನು ತಟ್ಟಬೇಕು ನೀವೆಲ್ಲರೂ ಕೂಡ. ಬಹಳ ದೊಡ್ಡ ಕೆಲಸದ ಪ್ರಚಾರ ಬಹಳ ದೊಡ್ಡದ. ಪತ್ರಿಕಾ ಮಾಧ್ಯಮ ಮೀಡಿಯಾ ಮುಖಾಂತರ ನಾಡಿನಾದ್ಯಂತ ನಮ್ಮ ಯೂಟ್ಯೂಬ್ ಮುಖಾಂತರ ಅಂತೂ ಸಿಕ್ಕಾಪಟ್ಟೆ ಪ್ರಚಾರ ಆಗಿರ್ತದೆ. ಆದ್ರೆ ಅನಿವಾರ್ಯ ಶರೀಫ್ ಗವಾಯಿಗಳಿಲ್ಲ, ನಮ್ಮ ಯೂಟ್ಯೂಬ್ ಚಾನಲ್ ಬಂದಾಗಿದೆ ಈಗ. ಅನಿವಾರ್ಯ ಆಗಿದೆ. ಶರೀಫ್ ಗವಾಯಿಗಳಿಗೆ ಏನಾಗಿದೆ ಹೇಳ್ತೀನಿ ನಿಮಗೆ, ಯಾಕೆ ಅವ್ರು ಬಂದಿಲ್ಲ ಅಂತ ತಿಳ್ಕೊಂಡು. ಮೊನ್ನೆ 4-5 ದಿವಸದ ದಿನ ಹಿಂದೆ ಹೋದ್ರಲ್ಲ, ಆ ದಿನ ಅವ್ರ ಅಕ್ಕನ ಗಣತಿ ಲಾಳಪ್ಪ ಗೌಡನಿಗೆ ಒಂದು ಮಗು ಹುಟ್ಟಿತ್ತು. ಆ ಮಗುವಿಗೆ ಮೂಲ ನಕ್ಷತ್ರ ದೋಷ ಇತ್ತು. ಹುಟ್ಟಿಗೆ ಮೂಲ ನಕ್ಷತ್ರದಾಗ ಮಕ್ಕಳು ಹುಟ್ಟುದು ಅಂದ್ರೆ ಬಹಳ ದೊಡ್ಡ ದೋಷ ಇರ್ತದೆ. ಅದಕ್ಕೆ ಬಹಳ ದೊಡ್ಡದಾಗಿರ್ತಕ್ಕಂಥ ಪೂಜೆ ಇರ್ತದೆ.
ಇಲ್ಲಿ ಅಪ್ಪವ್ರು ಬರ್ತಾರೆ ನೋಡೋಣ ಕಾಕ.
ಅದಕ್ಕೆ ವಿಶ್ವಾರಾಧ್ಯರ ಹತ್ತಿರ ಬಂದು, ಅಪ್ಪ ಅವರ ನಮ್ಮ ಮನೆಗೆ ದಯಮಾಡಿಸ್ಬೇಕು, ನಮ್ಮ ಮನೆಗೆ ದಯಮಾಡಿಸ್ಬೇಕು, ನಮ್ಮ ಮಗ ಮೂಲ ನಕ್ಷತ್ರದೊಳಗೆ ಹುಟ್ಟಿದ್ದಾನೆ, ಆ ಮೂಲ ನಕ್ಷತ್ರ ದೋಷವನ್ನ ಕಳೆಯುವ ಸಲುವಾಗಿ ಏನ್ ಪೂಜಾ ಮಾಡಬೇಕು, ಏನ್ ಪುನಸ್ಕಾರ ಮಾಡಬೇಕು, ಅದೆಲ್ಲವನ್ನ ತಾವು ಮಾಡಿ ನನ್ನ ಮಗನ ನಕ್ಷತ್ರ ದೋಷವನ್ನ ಪರಿಹಾರ ಮಾಡಬೇಕು ಅಂತ ತಿಳ್ಕೊಂಡು ಅವರಲ್ಲಿ ಬಂದು ವಿನಂತಿ ಮಾಡ್ಕೊಂತ ಇರ್ತಾನೆ. ವಿಶ್ವಾರಾಧ್ಯರು ಬಸವಾಂಬಿಕೆಯರು ಈರುವರು ಕೂಡಿಕೊಂಡು ಅಲ್ಲಿ ಮಕ್ಕಳ ಉಸ್ತುವಾರಿಯನ್ನ ಇನ್ನೊಬ್ಬರಿಗೆ ನೋಡಾಕ ಹೇಳಿ ಆ ಊರನ್ನ ಬಿಟ್ಟು ಬಲ್ಲಾಳಪ್ಪ ಗೌಡನ ಯಲಗೋಡ ಗ್ರಾಮಕ್ಕೆ ಬರ್ತಾ ಇರ್ತಾರೆ. ಯಲಗೋಡ ಗ್ರಾಮಕ್ಕೆ ಬಂದಿರತಕ್ಕಂತ ವಿಶ್ವಾರಾಧ್ಯರು ಬಸವಾಂಬೆಯರು ಗೌಡನಿಗೆ ಹೇಳ್ತಾರೆ, ಗೌಡ, ಈ ಪೂಜಾ ಮಾಡಬೇಕು ಅಂದ್ರೆ ಮನೆ ಒಳಗೆ ಮಾಡಕ್ಕಾಗೋದಿಲ್ಲ. ಕೆಲವೊಂದು ಪೂಜಾ ವಿಧಿವಿಧಾನಗಳದಾವ, ಮನ್ಯಾಗ ಮಾಡಕ್ ಬರೋದಿಲ್ಲ ಅವು. ಎಲ್ಲರ ಹೊಳಿ ದಂಡೋ, ಪ್ರಶಾಂತವಾದ ಅರಣ್ಯನೋ ಅಥವಾ ಪ್ರಶಾಂತವಾದ ದೇವಸ್ಥಾನನೋ ಹೀಗೆಲ್ಲ ಮಾಡಬೇಕಾಗ್ತದೆ. ಯಾರಿಗಾದ್ರೂ ಮಂಗಳ ದೋಷ ಇತ್ತು ಅಂತಂದ್ರೆ ಅವರು ಪೂಜೆಯನ್ನು ನದಿ ದಡದಾಗ ಮಾಡಬೇಕಾಗ್ತದೆ ಹೋಗಿ. ಯಾರಿಗಾದ್ರೂ ಮಂಗಳ ದೋಷ, ಕುಜ ದೋಷ ಇತ್ತು, ಸರ್ಪ ದೋಷ ಇತ್ತು ಅಂದ್ರೆ ಹೋಗ್ತಿರಲಿಲ್ಲ ಎಷ್ಟು ಕುಕ್ಕೆ ಸುಬ್ರಹ್ಮಣ್ಯ ಹೋಗ್ತೀರಿ. ಈಗ ಅಷ್ಟು ದೂರ ಹೋಗುವಂತ ಒಂದು ಪ್ರಶ್ನೆ ಇಲ್ಲ. ಇಲ್ಲೇ ಧೂಳಿಕೇಡ್ ಹತ್ರ ಏನು ಕೂಡ್ಲದ, ಅದೇ ಕೂಡಲದಾಗ ಶಾಸ್ತ್ರಬದ್ಧವಾಗಿ ಎಲ್ಲ ಪೂಜೆಯನ್ನು ಮಾಡ್ತಕ್ಕಂಥ ವ್ಯವಸ್ಥೆಗಳೆಲ್ಲವೂ ಕೂಡ ಅದಾವ. ಗೊಲ್ಲಾಳಪ್ಪ ಗೌಡ ಹೇಳ್ತಾರೆ, ಗೌಡ, ಈ ಪೂಜೆಯನ್ನ ಪ್ರಶಾಂತವಾದ ವಾತಾವರಣದೊಳಗ ಒಂದು ಶಿವನ ಗುಡಿ ಒಳಗ ಮಾಡಬೇಕಿದ್ರ ಅದಕ್ಕೆ ಏನೆಲ್ಲ ಬೇಕು ತಯಾರಿ ಮಾಡಿಕೊಡು, ನಾನು ಮತ್ತು ಬಸವಾಂಬೆಯರು ಕೂಡಿ ಆ ದೇವಸ್ಥಾನಕ್ಕೆ ಹೋಗ್ತೀವಿ ಅಂತ ತಿಳ್ಕೊಂಡು ಹೇಳ್ತಾರೆ. ಆಗ್ಲಿ ಅಂತ ತಿಳ್ಕೊಂಡು ಗೊಲ್ಲಾಳಪ್ಪ ಗೌಡ ಶ್ರೀಮಂತನಿದ್ದ. ಶ್ರೀಮಂತ ಗೊಲ್ಲಾಳಪ್ಪ ಗೌಡ ಗುರುಗಳಿಗೆ ಪೂಜೆಗೆ ಏನು ಸಾಹಿತ್ಯ ಬೇಕೋ ಎಲ್ಲವನ್ನ ವ್ಯವಸ್ಥೆ ಮಾಡಿ ಗಂಟೆ ಕಟ್ಟಿ ತನ್ನ ಆಳು ಮಗನ ತಲೆಯ ಮೇಲೆ ಹೊರಿಸದ. ಊರು ಬಿಟ್ಟು ಬಹಳಷ್ಟು ದೂರ ದಟ್ಟ ಅಡವಿ ಒಳಗಿರ್ತಕ್ಕಂಥ ಪರಮಾನಂದ ಗುಡಿ ಅಂತಿತ್ತಂತಲ್ಲಿ. ಪರಮಾನಂದ ಗುಡಿ. ಆ ಪರಮಾನಂದ ಗುಡಿ ಬಹಳ ಸಣ್ಣ ಗುಡಿ. ಮೊದಲು ನಮ್ಮ ಜೋಡು ಗುಡಿ ಇದ್ದುವಲ್ಲ, ಈ ಲಕ್ಷ್ಮೀ ಗುಡಿ ಹೆಂಗದ ಹಿಂಗ ನಮ್ಮ ಮೊದಲು ಜೋಡು ಗುಡಿ ಇದ್ದು. ಜೋಡು ಗುಡಿ ಅಂದ್ರೆ ಮೊದಲು ಯಾರ ಕಣ್ಣಾಗೂ ಕಾಣುತ್ತಿರ್ಲಿಲ್ಲ. ಅವು ಬೆಳ್ಳನಾಡು ಗುಡಿ ಯಾವಲ್ರಿ, ಅದಕ್ಕ ಜೋಡು ಗುಡಿ ಅಂದಾರ ಅಂತ ಕೇಳ್ತಿದ್ರು ನಮಗೆ. ಜೋಡು ಗುಡಿ ಅಂದ್ರೆ ಬೆಳ್ಳನಾಡು ಸಣ್ಣ ಗುಡಿ ಯಾವಲ್ರಿ, ಅದಕ್ಕ ಜೋಡು ಗುಡಿ ಅಂತೀರಿ ಅಂತ ಕೇಳ್ತಿರು. ಈಗಂತಾರ ಜೋಡು ಗುಡಿ ಏನು ಅದ್ಭುತ ಮಾಡಿರಿ ಅಪ್ಪ ಅವ್ರ ನಿಮ್ಮ ಊರಾಗ ಅಂತ ತಿಳ್ಕೊಂಡು ಭೇಟಿ ಆದವ್ರು ಕೇಳ್ತಿರ್ತಾರೆ, ಏನು ಅದ್ಭುತ ಮಾಡಿರಿ ಜೋಡು ಗುಡಿ. ಹಾಗೆ ಹೋಗೋರು ಬರೋರು ನಿಂದ ನಮಸ್ಕಾರ ಮಾಡಿ ಹೋಗುವ ಹಾಗೆ ಆ ಗುಡಿ ಆಗ್ಯಾದ ನೋಡ್ರಿ. ನಾವು ಹೋಗಿದ್ದೀವಿ ಬಿಜಾಪುರಕ್ಕೆ ಹೋಗೋ ಮುಂದ ನಿಂತು ದೇವರಿಗೆ ನಮಸ್ಕಾರ ಮಾಡಿ ಹೋಗಿರಿ, ಅದ್ಭುತ ತಿಳ್ಕೊಂಡು ನಾವಲ್ಲ, ನಮ್ಮ ಊರವರಲ್ಲ, ದೇವರ ಭಕ್ತರಲ್ಲ, ಯಾರೋ ಏನೋ ಅಪರಿಚಿತರು ನಮ್ಮ ದೇವಸ್ಥಾನವನ್ನ ನಮ್ಮ ದೇವರನ್ನ ಕೊಂಡಾಡ್ತಾರಂದಾಗ ಇದಕ್ಕೆಲ್ಲ ಕಾರಣ ಯಾರು ಅಂತ ತಿಳ್ಕೊಂಡು ಕೇಳಿದ್ರೆ ಸಮಸ್ತ ತಡವಲಗ ಗ್ರಾಮದ ಭಕ್ತರು ನೀವೇ ಕಾರಣ ಅಂತ ಹೇಳಿದ್ರು ಕೂಡ ತಪ್ಪಾಗಲಿಕ್ಕಿಲ್ಲ. ನಿಮ್ಮೆಲ್ಲರ ಭಕ್ತಿ, ನಿಮ್ಮೆಲ್ಲರ ಶ್ರದ್ಧೆನೆ ಆ ದೇವಸ್ಥಾನ ಎದ್ದು ನಿಂತದ. ಆ ದೇವಸ್ಥಾನದ ವೈಭವ ಬಹಳ ದೊಡ್ಡದ. ಇವರು ಅಡವಿ ಒಳಗೆ ಆ ಪರಮಾನಂದನ ಗುಡಿ ಒಳಗೆ ಶಿವಲಿಂಗಾನುಷ್ಠಾನವನ್ನ ಪ್ರಾರಂಭ ಮಾಡಿದ್ರು. ಗೊಲ್ಲಾಳಪ್ಪ ಗೌಡ ಕಳಿಸಿದ ಆಳ್ಮಗನನ್ನು ಕಳಿಸಿಕೊಟ್ರು, ಹೋಗಪ್ಪ ನೀನು ನಿಲ್ಲಬಾರ್ದು ಹೋಗುವಂತ ತಿಳ್ಕೊಂಡು. ಬಸವಾಂಬೆಯವರು ಇವರ ಯೋಗಕ್ಷೇಮಕ್ಕಾಗಿ ಇವರು ನಿಂತರು. ಉಪಹಾರ ಉಪವಾಸವಿದ್ದುಕೊಂಡು ಕೇವಲ ಒಂದು ಕಪ್ ಹಾಲು, ಒಂದ ಒಂದು ಉತ್ತತ್ತಿ, ದಿನಕ್ಕೆ ಒಂದು ಕಪ್ ಹಾಲು ಒಂದ ಒಂದು ಉತ್ತತ್ತಿ ತಗೊಂತ ಅವರು ತಮ್ಮ ಅನುಷ್ಠಾನವನ್ನ ಪ್ರಾರಂಭ ಮಾಡಿದ್ರು. ನೀವು ಉಪವಾಸ ಮಾಡ್ತೀರಿ ಹೌದಲ್ಲ? ಉಪವಾಸ ಮಾಡ್ತೀರಿ. ವಾರನಾಗ ಎಷ್ಟು ದಿನ ಉಪವಾಸ ಮಾಡ್ತೀರಿ? ವಾರನಾಗ ಸುಮ್ಮನೆ ಸೋಮವಾರ ಸೋಮವಾರ ಮಳಸಿದಪ್ಪನ ವಾರ, ಮಂಗಳವಾರ, ಅಂಬಾವಾಯಿ ವಾರ, ಹೌದಾ? ಬರೋಬ್ಬರಿ ಹೇಳ್ದಕ್ಕ ನೀನು, ಬರೋಬ್ಬರಿ ಹೇಳಿದ್ರಿ. ನಮ್ ಸೊಸಿನೂ ಮಾಡ್ತಾಳ ನಮ್ಮ ಮನ್ಯಾಗ, ನಮ್ಮ ತಮ್ಮನ ಹೆಂಡತಿ ದಾಕ್ಷಾಯಣಿ. ವಾರನಾಗ 7 ದಿನ ಇನ್ನ ಒಂದಿನ ಇದ್ರೆ ಇನ್ನ ಒಂದಿನ ಮಾಡ್ತಾಳೋ ಗೊತ್ತಿಲ್ಲ, 7 ದಿನ ಉಪವಾಸ ಮಾಡ್ತಾಳೆ. 7 ದಿನ ಪರಿಣಾಮ ಉಪವಾಸ, ಅದು ಒಂದ ಊಟ ಉಂಟು, ನಾಷ್ಟಾ ಇಲ್ಲ ಏನಿಲ್ಲ, ಮತ್ತೆ ಸೇಂದ್ರ ಲವಣ ಉಪ್ಪು ಹಾಕೊಂಡು ಏನಾರ ಮಾಡ್ಕೊಂಡು ತಿನ್ನೋದಿಲ್ಲ. ನಾ ಬೈತಿರ್ತೀನಿ ಬಂದಾಗ, ಇಲ್ಲಿದ್ದಾಗ ಬೈತೀನಿ, ಏ ಬೈ ಬಿಡುವ ಮೊದಲೇ ನೀನು ಕಡ್ಡಿ ಪೈ ಗಂಟು ಬೀಳ್ತಾರೆ. ನಾವು ಕೆಟ್ಟವರಾಗಿದ್ದಾಗ ನಮಗೆಲ್ಲರೂ ಕೆಟ್ಟವರೇ ಗಂಟು ಬೀಳ್ತಾರೆ. ಇನ್ನು ಅದಕ್ಕೆ ಉಪಾಧಿ ಎನ್ನುವಂಗೆ ಇನ್ನೊಂದು ಹೇಳ್ತಾರೆ ಜ್ಞಾನಿಗಳು, ತಾನು ಕೆಟ್ಟವನಾಗಿದ್ದು ತನಗೆಲ್ಲರೂ ಒಳ್ಳೆಯವರಾಗಿದ್ದರೆ ಅದು ತನ್ನ ಪೂರ್ವ ಜನ್ಮದ ಪುಣ್ಯದ ಫಲ. ನೋಡ್ಲಿಕ್ಕೆ ಮನುಷ್ಯ ಬಹಳ ಸುಮಾರು ಇರ್ತಾನೆ. ಇಂದ ಗುರುವಿನ ಸೇವೆಯನ್ನ ಮಾಡ್ತಾ ಹೊಂಟಿದ್ದಾರೆ ಅವರು. ಇಲ್ಲಿ ಕೂಡ ನಮ್ಮಲ್ಲಿ ಸಾಕಷ್ಟು ಜನ ಸೇವೆ ಮಾಡ್ತಾರೆ. ಇಂಥ ದೊಡ್ಡ ಕಾರ್ಯಕ್ರಮ ಆದತ್ತಂದ್ರೆ ಅಡಿಗೆ ಮಾಡ್ಕೊ ಹಿಡ್ಕೊಂಡು ಈ ಚಾಪೆ ಹಾಸುವವರೆಗೆ, ಕಸ ಗುಡಿಸುವವರೆಗೆ ಸುಮಾರು 200 ಜನ ದಿನಾಲು ತಮ್ಮ ಸೇವೆಯನ್ನು ನಿಸ್ವಾರ್ಥ ಭಾವದಿಂದ ಮಾಡ್ತಾರೆ. ಒಬ್ರು ಕೂಡ ನಮ್ಮ ಅಧ್ಯಕ್ಷರು ಹೇಳ್ತಾರೆ, ಮಣಸಿದ ಕಸ್ಕಿಯವರು, 150-200 ಜನ ಅದರಿ, ಏನ್ ಹಚ್ಚಿದ್ರು ಸಿದ್ಧ, ಯಾವಾಗ ಬೇಕಾದ್ರೂ ಎಲ್ಲದಕ್ಕೂ ಸನ್ನದ್ಧ ಅಂತ ತಿಳ್ಕೊಂಡು. ಸಾಮಾನ್ಯದ ಕೆಲಸ ಅಲ್ಲ ಇಷ್ಟೊಂದು ಜನತೆಗೆ ದಿನಾಲು ಅಡಿಗೆ ಮಾಡೋದು, ಬಡಿಸೋದು, ಕೊಡೋರು, ಕಸಬಡಿ ತೊಂಬ ಕಸಬಡಿ ಅಂತ ತಿಳ್ಕೊಂಡು ಹಿಂಗ ಒಂದ ದಿನ ಈ ಏಕಣ್ಣ ಸಾವುಕಾರ ಅಂತವ್ರು ಬಹಳಷ್ಟು ಜನ ಇಲ್ಲಿ ಸೇವೆಯನ್ನು ಮಾಡ್ತಕ್ಕಂಥವ್ರು ಅದರು. ಆ ಸೇವೆಗೆ ಏನು ಫಲ ಅದ ಅನ್ನೋದು ಇವತ್ತು ನಿಮಗೆಲ್ಲ ಹೇಳ್ಬೇಕಾಗ್ಯದ. ಇಂತಹ ಜಾಗದೊಳಗ ಸೇವಾ ಮಾಡಿದ್ರೆ ಏನು ಫಲ ಅದ, ಇಂತಹ ಜಾಗದೊಳಗೆ ಬಂದು ಹೊಲಸು ಮಾಡಿದ್ರೆ ಏನು ಪಾಪ ಅದ. ಸೇವಾ ಮಾಡಿದ್ರೆ ಇದು ಒಂದು ಮಾತದ ಶಾಸ್ತ್ರದೊಳಗೆ, ಪುಣ್ಯಕ್ಷೇತ್ರಸ್ಯ ಪುಣ್ಯಕ್ಷೇತ್ರಸ್ಯ ಕೃತಂ ಪಾಪಂ ಅನ್ಯಕ್ಷೇತ್ರಸ್ಯ ಕೃತಂ ಪಾಪಂ ಪುಣ್ಯಕ್ಷೇತ್ರಸ್ಯ ವಿನಶ್ಯತಿ. ಹೊರಗೆಲ್ಲರ ಪಾಪ ಮಾಡಿ ಬಂದಿದ್ರೆ ಇಂತಹ ಕ್ಷೇತ್ರಗಳೊಳಗೆ ಸೇವಾ ಮಾಡೋದ್ರಿಂದ ಪಾಪ ಪರಿಹಾರ ಆಗ್ತದಂತೆ. ಪುಣ್ಯಕ್ಷೇತ್ರಸ್ಯ ಕೃತಂ ಪಾಪಂ ನ ವಿನಶ್ಯತಿ. ಪುಣ್ಯಕ್ಷೇತ್ರದೊಳಗೆ ಇಂತಹ ಜಾಗದೊಳಗೆ ಬಂದು ಏನಾರೇ ಪಾಪದ ಕಾರ್ಯ ಮಾಡಿ ಹೋದರೆ, ಪಾಪದ ಕಾರ್ಯ ಮಾಡೋದಂದ್ರೆ ಒಬ್ರಿಗೆ ಯಾರಿಗಾದ್ರು ಹೊಡಿಬೇಕು ಬಡಿಬೇಕು ಅಂತಾನೂ ಇಲ್ಲ. ಯಾರಿಗಾರು ಒಬ್ರಿಗೆ ಬೈದ್ರು ಸಾಕು, ಯಾರಿಗಾರು ಒಬ್ರಿಗೆ ಉಣ್ಣೋ ಮುಂದೆ ದಾಟ ಆ ಅನ್ನ ಸಿಡಿಸಿದ್ರು ಸಾಕು, ಅನ್ನ ಹೆಚ್ಚಿಗೆ ನೀಡ್ಕೊಂಡು ಚೆಲ್ಲಿದ್ರು ಸಾಕು, ಅಥವಾ ಅನ್ನ ಉಣ್ಣೋ ಮುಂದೆ ಕೆಳಗಡೆ ಚೆಲ್ಲಿದ್ರು ಸಾಕು, ಅನ್ನ ತುಳಿದ್ರು ಸಾಕು, ಅದೆಲ್ಲನ್ನು ಕೂಡ ಪಾಪಕ್ಕೆ ಗುರಿ ಆಗ್ತಾ ಇರ್ತದೆ. ಅದೆಲ್ಲವೂ ಕೂಡ ಪಾಪಕ್ಕೆ ಗುರಿ ಆಗ್ತಾ ಇರ್ತದೆ. ನೀವೇನೋ ಅನ್ಕೊಂಡಿರ್ಬೋದು ಇಂತಹ ಕ್ಷೇತ್ರದೊಳಗೆ ಯಾಕ ಕಾಶಿ ರಾಮೇಶ್ವರ ಪುಣ್ಯ ಕ್ಷೇತ್ರಗಳಿಗೆ ಹೋಗ್ತಾರಂತ ತಿಳ್ಕೊಂಡು ಕೇಳಿದ್ರೆ, ತಿಳಿದೋ ತಿಳಿಯದೆಯೋ ಜೀವನದೊಳಗೆ ಮಾಡಿರ್ತಕ್ಕಂಥ ಪಾಪದ ಫಲವೆಲ್ಲವೂ ಕೂಡ ನಿರ್ವಾಣ ಆಗ್ಲಿ, ಅದು ನಿರ್ನಾಮ ಆಗಲಿ ಹೋಗ್ಲಿ ಅಂತ ತಿಳ್ಕೊಂಡು ಪುಣ್ಯಕ್ಷೇತ್ರ ದರ್ಶನ ಮಾಡ್ತಾ ಇರ್ತಾರೆ. ಅದಕ್ಕೆ ಇಂತಹ ಒಂದು ಇದು ನಮ್ದು ಪುಣ್ಯಕ್ಷೇತ್ರ. ಇವಾಗ ಮರುಳ ಸಿದ್ದೇಶ್ವರ ದೇವಸ್ಥಾನ ಜೋಡುಗುಡಿ ಅಂದ್ರೆ ಸಾಮಾನ್ಯ ಕ್ಷೇತ್ರವಲ್ಲ, ಇದು ಕೂಡ ಪುಣ್ಯಕ್ಷೇತ್ರದ.
ಎಲ್ಲ ನಮ್ಮ ಶರಣ ಬಳಗ ತಾಯಂದರಿಗೆ ನಾನು ವಿನಂತಿ ಪೂರ್ವಕ ಹೇಳ್ತಾ ಇದ್ದೀನಿ, ಆರ್ಡರ್ ಮಾಡೋದಿಲ್ಲ, ವಿನಂತಿ ಪೂರ್ವಕ ಹೇಳ್ತಾ ಇದ್ದೀನಿ. ಸೇವೆ ಮಾಡುವ ಒಂದು ಸದಾವಕಾಶ ಕಾರ್ತಿಕ ಮಾಸದೊಳಗೆ ಸೇವೆ ಮಾಡುವ ಸದಾವಕಾಶ ನಿಮ್ಮೆಲ್ಲರಿಗೆ ಸಿಗ್ತದೆ. ಇದನ್ನು ನೀವು ಕಳ್ಕೋಬೇಡಿ, ಇದನ್ನ ಕಳ್ಕೋಬೇಡಿ. ಎಷ್ಟು ಸಾಧ್ಯನೋ, ಎಲ್ಲಿ ಸಾಧ್ಯನೋ, ಏನು ನೀವು ಮಾಡಬೇಕು ಸಾಧ್ಯ ಅದ, ನಿಮ್ಮ ಕಣ್ಣಿಗೆ ಏನು ಕೆಲಸ ಕಾಣ್ತದೆ, ಪಾಲಿಗೆ ಬಂದಿದ್ದು ಪಂಚಾಮೃತ, ಇದು ಮರುಳ ಸಿದ್ಧನ ಸೇವೆ, ಇದು ಭಗವಂತನ ಸೇವೆ ಎಂದು.